ಶಿವನನ್ನ ಲಿಂಗದಲ್ಲಿ ಇಟ್ಟು ಆರಾಧಿಸುವವನೇ ಲಿಂಗಾಯತ ಅನ್ನುವ ಮಾತನ್ನ ಕೇಳಿದ್ದೀರಿ. ಶಿವನು ಒಬ್ಬ ಹಿಂದೂ ಧರ್ಮದ ದೇವರು ಮತ್ತು ಆರಾಧನಾ ಶಕ್ತಿ. ಶಿವನನ್ನ ಆರಾಧಿಸುವ ಅನೇಕ ಜಾತಿಗಳಲ್ಲಿ ಲಿಂಗಾಯತ ಕೂಡ ಒಂದು. ನಮಸ್ಕಾರ ಸ್ನೇಹಿತರೆ, ರಾಜಕೀಯದ ಮತ್ಸರದಿಂದ ಒಂದು ಕಡೆ ಹಿಂದೂಗಳು ಬೇರೆ ಬೇರೆ ತುಂಡುಗಳಾಗಿ ಹಂಚಿ ಹೋಗುತ್ತಿರುವಂತೆ ಕಾಣುತ್ತಾ ಇದೆ. ಬಂಧುಗಳೇ, ಈ ಪೀಠಿಕೆಯನ್ನ ಸುಮ್ಮನೆ ಹಾಕ್ತಾ ಇಲ್ಲ. ನಮ್ಮ ಕೆಲವೊಂದು ಜಾತಿ ನಾಯಕರಿಗೆ ಸ್ವಲ್ಪ ತಿಳಿ ಹೇಳಬೇಕಲ್ವಾ, ಅದಕ್ಕೋಸ್ಕರ ಈ ವಿಡಿಯೋವನ್ನು ಮಾಡಿದ್ದೇನೆ. ವಿಚಿತ್ರವಾದ ವಿಷಯಗಳನ್ನು ಹೇಳ್ತೇನೆ, ವಿಡಿಯೋ ಮಿಸ್ ಮಾಡದೆ ಎಂಡ್ ತನಕ ನೋಡಿ. ಬಂಧುಗಳೇ, Congress ಪಕ್ಷ ಅಧಿಕಾರದಲ್ಲಿದ್ದಾಗ ಒಂದು ಬಾರಿ ಲಿಂಗಾಯತ ಅನ್ನುವಂಥ ಒಂದು ಪ್ರತ್ಯೇಕ ಧರ್ಮ ಹುಟ್ಟಿಕೊಳ್ಳುವವರೆಗೆ ವಿವಾದ ಎದ್ದಿತ್ತು. ಅಂದರೆ Congress ಇದಕ್ಕೆ ಬಹಳ ಒತ್ತನ್ನು ಕೊಟ್ಟಿತ್ತು. ಇನ್ನೇನು ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿಯೇ ಬಿಡುತ್ತಾರೆ ಅನ್ನುವಷ್ಟರಲ್ಲಿ Congress ಪತನಗೊಳ್ಳಲು ಸಜ್ಜಾಗಿತ್ತು. ಹಾಗೇನೆ BJP ಅಧಿಕಾರಕ್ಕೆ ಬಂತು, Congress ಮನೆ ಸೇರಿತು. ವಿಚಿತ್ರವಾದ ಸಂಗತಿ ಏನು ಗೊತ್ತಾ? ನಮ್ಮ BJP ಅಂದು ತೀರಾ ವಿರೋಧವನ್ನು ವ್ಯಕ್ತಪಡಿಸಿತ್ತು. ಲಿಂಗಾಯತರು ಕೂಡ ಹಿಂದೂ ಧರ್ಮಕ್ಕೆ ಸೇರಿದವರು, ಅವರನ್ನು ಹಿಂದೂ ಧರ್ಮದಿಂದ ಬೇರ್ಪಡಿಸಬೇಡಿ ಎಂದು ಹಾಗೂ ಹೋರಾಟದ ಎಚ್ಚರಿಕೆಗಳನ್ನು ಕೊಡುತ್ತಾ ಬಂತು. ಆದರೆ ಈಗ BJP ದ್ವಂದ್ವ ನಿಲುವನ್ನು ತಳೆದಂತಿದೆ. ಲಿಂಗಾಯತರು Basavanna ನವರ ಕಾರಣದಿಂದಾಗಿ ತಮ್ಮ ಪಂಗಡ ಹುಟ್ಟಿಕೊಂಡಿದೆ ಎಂದು ಭಾವಿಸಿರುವವರು. ಆದರೆ ಅದೇ ಜನರಲ್ಲಿ ಈ ಭಾವನೆಗಳು ಹೇಗೆ ಹುಟ್ಟಿಕೊಂಡಿದೆ ಅನ್ನೋದು ತಿಳಿತಾ ಇಲ್ಲ. ಜಗತ್ತೇ ಹಿಂದೂ ಧರ್ಮವನ್ನು ಕೊಂಡಾಡುತ್ತೆ, ಆದರೆ ನಮ್ಮಲ್ಲೇ ಇರುವಂತಹ ರಾಜಕೀಯ ನಾಯಕರುಗಳು ಮಾತ್ರ ಧರ್ಮ ಒಡೆದು ರಾಜಕೀಯ ಮಾಡಲು ಹೊರಟಿದ್ದಾರೆ. ಮೊನ್ನೆ ನಡೆದ ಲಿಂಗಾಯತರ ಒಂದು ಸಭೆಯಲ್ಲಿ Congress ಮುಖಂಡರಾಗಿರುವ ಶಾಮನೂರು ಶಿವಶಂಕರಪ್ಪ ಅವರು ಎಂಟು ನಿರ್ಣಯಗಳನ್ನು ಸಭೆಯ ಮುಂದೆ ಮಂಡಿಸುತ್ತಾರೆ. ವಿಶೇಷ ಅಂದ್ರೆ ಏನು ಗೊತ್ತಾ? BJP ಯ ಬ್ರ್ಯಾಂಡ್ ಅಂಬಾಸಿಡರ್ಗಳೆಂದೇ ಕರೆಯಲ್ಪಡುವ ಬಿ ಎಸ್ ವೈ ಹಾಗೂ ವಿಜಯೇಂದ್ರ ಅವರು ಕೂಡ ಸಭೆಯಲ್ಲೇ ಇದ್ದರು. ಹಾಗೇನೆ ಎಲ್ಲಾ ಪಕ್ಷದ ಲಿಂಗಾಯತರು ಇದ್ದರು, ಜೆ ಡಿ ಎಸ್ ನಾಯಕರುಗಳು ಕೂಡ ಇದ್ದರು, ಹಾಗೇನೆ ಆರ್ ಎಸ್ ಎಸ್ನ ಹಿನ್ನೆಲೆ ಇರುವಂತಹ ಜಗದೀಶ್ ಶೆಟ್ಟರ್ ಕೂಡ ಇದ್ದರು, ರಾಜ್ಯದ ಮುಖ್ಯಮಂತ್ರಿ ಕೂಡ ಆಗಿದ್ರು. ಸಭೆ ನಡೆಯುತ್ತಿದ್ದಂತಹ ಸಂದರ್ಭದಲ್ಲಿ ಎಂಟು ನಿರ್ಣಯಗಳ ಪೈಕಿ ಒಂದು ನಿರ್ಣಯವು ಬಹಳ ವಿವಾದಕ್ಕೆ ಎಡೆ ಮಾಡಿಕೊಟ್ಟಿದೆ. ಈ ಬಾರಿ Congress ಲೆಕ್ಕಾಚಾರದ ಪ್ರಕಾರ ಜಾತಿ ಗಣತಿ ನಡೆಯುತ್ತದೆ. ಆ ಸಂದರ್ಭದಲ್ಲಿ ಲಿಂಗಾಯತರು ಯಾವುದೇ ಕಾರಣಕ್ಕೂ ಕೂಡ ಹಿಂದೂ ಅಂತ ಹೇಳಿಕೊಳ್ಳಬಾರದು ಅನ್ನುವ ನಿರ್ಣಯ ಬಹಳ ವಿವಾದಕ್ಕೆ ಎಡೆ ಮಾಡಿಕೊಟ್ಟಿದೆ. ಆಗ ಅದೇ ಸಭೆಯಲ್ಲಿದ್ದ Yediyurappa ಹಾಗೂ ವಿಜಯೇಂದ್ರರವರು ನೀರವ ಮೌನವನ್ನು ತಾಳಿದ್ದು ಮಾತ್ರ ಜನರ ಕೋಪಕ್ಕೆ ಕಾರಣವಾಗಿದೆ. ಬಿ ಎಸ್ ವೈರವರು ಕೂಡ ಭಾಷಣವನ್ನು ಮಾಡ್ತಾರೆ. ಭಾಷಣ ಮಾಡುತ್ತಾ ಮಾಡುತ್ತಾ ಲಿಂಗಾಯತರು ಒಟ್ಟಾಗಿರಬೇಕು ಮತ್ತು ರಾಜ್ಯ ಸರ್ಕಾರವು ಒ ಬಿ ಸಿಗೆ ಸೇರಿಸಬೇಕು ಎಂದು ಹೇಳುತ್ತಾ ಭಾಷಣವನ್ನ ಮುಗಿಸ್ತಾರೆ. ಇದನ್ನೇ ವಿಜಯೇಂದ್ರರವರು ಕೂಡ ಚಾಚೂ ತಪ್ಪದೆ ಪಾಲನೆಯನ್ನ ಮಾಡ್ತಾರೆ. ಇಲ್ಲಿರುವ ಪ್ರಶ್ನೆ ಏನು ಅಂತ ಕೇಳಿದ್ರೆ, BJP ನಾಯಕರಿಗೆ ಅಲ್ಲಿಯೇ ವಿರೋಧವನ್ನ ವ್ಯಕ್ತಪಡಿಸಬಹುದಿತ್ತಲ್ವಾ, ಯಾಕೆ ಈ ದ್ವಂದ್ವ ನಿಲುವನ್ನ ತಾಳ್ತಾ ಇದ್ದಾರೆ ಅನ್ನೋದು ಮಾತ್ರ ಅರ್ಥ ಆಗ್ತಾ ಇಲ್ಲ. ಸ್ನೇಹಿತರೆ, ವೀರಶೈವರು ಈ ನಿರ್ಧಾರದಿಂದ ಹೊರಗುಳಿಯುತ್ತಾರೆ. ನಾವು ವೈದಿಕತೆಯನ್ನು ನಂಬೋದಿಲ್ಲ, ನಾವು Basavanna ನವರ ಪ್ರತಿಪಾದಕರು, ನಾವು Basavanna ನವರ ಮೂಲ ಪುರುಷ ಅಂತ ನಂಬುತ್ತೇವೆ ಅಂತ. ಆದರೆ ವೀರಶೈವರು ಇದಕ್ಕೆ ವಿರುದ್ಧವಾಗಿದ್ದಾರೆ ಅಂತ ವಾದ ಮಾಡಿದ್ರು. BJP ಅಂದರೆ ಲಿಂಗಾಯತರ ಪಕ್ಷ ಎಂದೇ ಪ್ರಸಿದ್ಧಿಯನ್ನ ಪಡೆದಿದೆ. ಜಾತಿಗಣತಿ ವೇಳೆ ಲಿಂಗಾಯತರು ಹಿಂದೂ ಅಂತ ಗುರುತಿಸಿಕೊಳ್ಳಬಾರದನ್ನುವ ನಿರ್ಣಯದ ಹಿಂದಿನ ಮರ್ಮ ಏನು ಅಂತ ಸದ್ಯಕ್ಕೆ ತಿಳಿತಾ ಇಲ್ಲ. ಒಂದು ವೇಳೆ ಈ ನಿರ್ಣಯವೇನಾದರೂ ಸರಿ ಅಂತ ಒಪ್ಪಿಕೊಂಡು ಜಾತಿಗಣತಿಯಲ್ಲಿ ಇದಕ್ಕೆ ಪೂರಕವಾಗಿ ಹೋದರೆ ಲಿಂಗಾಯತರು ಹಿಂದೂ ಧರ್ಮದಿಂದ ಹೊರಗುಳಿಯುವುದರಲ್ಲಿ ಯಾವುದೇ ಅನುಮಾನವಿಲ್ಲ.
ಬಂಧುಗಳೇ, ನಾನು ಹೇಳುವ ಮಾತನ್ನ ಸರಿಯಾಗಿ ಕೇಳಿಸಿಕೊಳ್ಳಿ. ಹಿಂದೂ ಧರ್ಮ ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠವಾದ ಧರ್ಮ ಅಂತ ಕರೆಸಿಕೊಂಡಿದೆ. ಅಂದರೆ ಈ ಎಲ್ಲ ಒಳಪಂಗಡಗಳನ್ನು ಒಂದೇ ತಟ್ಟೆಯಲ್ಲಿ ತೂಗಿಸಿಕೊಂಡು ತನ್ನ ಸೌಂದರ್ಯತೆಯನ್ನು ಕಾಪಾಡಿಕೊಂಡಿದೆ. ಹೌದು, ರಾಜಕೀಯದಿಂದಾಗಿ ಹಿಂದೂ ಧರ್ಮ ಇರುವಂಥದ್ದು ಖಂಡಿತವಾಗಿಯೂ ಅಲ್ಲ. ಹಿಂದೂ ಧರ್ಮಕ್ಕೆ ತನ್ನದೇ ಆದಂತಹ ಒಂದು ದಾರಿ ಇದೆ. ಅದರ ಮೂಲಕ ಬೆಳೆಯುತ್ತಾ ಬೆರೆಯುತ್ತಾ ಬೆಸೆಯುತ್ತಾ ಹೋಗಿದೆ. ಒಂದು ಕ್ಷಣ ಯೋಚಿಸಿ, ಲಿಂಗಾಯತರ ಈ ನಿರ್ಧಾರ ನಿಮಗೆ ಒಪ್ಪೋದಿಕ್ಕೆ ಸಾಧ್ಯ ಇದೆಯಾ? ಲಿಂಗಾಯತರು ನಂಬುವುದು ಲಿಂಗವನ್ನೇ. ಆದರೆ ಲಿಂಗಾಯತರು ಯಾರು? Basavanna ನವರ ಆರಾಧ್ಯರು ಯಾರು? ಬಹುಶಃ ನನ್ನ ಮಾತು ನಿಮಗೆ ಕಹಿಯಾಗಿರ್ಬೋದು, ಆದರೆ ಒಂದು ಸತ್ಯವನ್ನು ಹೇಳುತ್ತೇನೆ ಕೇಳಿ. ಒಂದು ತಾಯಿ ಮಕ್ಕಳಿಗೆ ಜನ್ಮ ಕೊಟ್ಟ ನಂತರ ಮಕ್ಕಳು ತಮ್ಮ ವಾತಾವರಣಕ್ಕೆ ಹೊಂದಿಕೊಂಡು ಕೆಲವೊಂದು ಸಕಾರಾತ್ಮಕ ಮತ್ತು ನಕಾರಾತ್ಮಕ ಗುಣಗಳನ್ನು ಬೆಳೆಸಿಕೊಳ್ತಾರೆ. ಅಂದ ಮಾತ್ರಕ್ಕೆ ತಾಯಿ ತನ್ನ ಮಕ್ಕಳಿಗೆ ಜನ್ಮ ನೀಡಿರುವುದು ಸುಳ್ಳೆ. ಅದೇನೇ ಆಗಿರಲಿ, ಹಿಂದೂ ಧರ್ಮವನ್ನು ಒಡೆದು ಬೇರೆ ಧರ್ಮವನ್ನು ಸೃಷ್ಟಿಸಬೇಕು ಅನ್ನುವವರಿಗೆ ನನ್ನ ಮನಪೂರ್ವಕವಾದ ಮಾತು. ನಿಮ್ಮ ರಾಜಕೀಯದ ನಾಟಕಕ್ಕೆ ದಯವಿಟ್ಟು ಲಿಂಗಾಯತರನ್ನ ಹಿಂದೂ ಧರ್ಮದಿಂದ ದೂರ ಮಾಡಬೇಡಿ. ಹಾಗೆಯೇ BJP ನಾಯಕರುಗಳೇ, ನಿಮ್ಮ Hindutva ಕೇವಲ ಬಾಯಿ ಮಾತಿನಲ್ಲಿ ಇರದೆ ಕೆಲಸದಲ್ಲಿಯೂ ತೋರಿಸಿಸು. ಧನ್ಯವಾದಗಳು.